ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಯಾವ ಥರ ರಿಯಾಕ್ಷನ್ ತೋರ್ಸೈತಂತ ನೋಡೋಣ ಮತ್ತು stock market related important news ಏನ ಮತ್ತು ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಅಷ್ಟ್ಯಾಕೆ ವಾಲಟೈಲ್ ಇತ್ತಂತ ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು ಸೆನ್ಸೆಕ್ಸ್ ಬರೀ 9 ಪಾಯಿಂಟ್ ಏರೈತ್ರಿ. ಎಲ್ಲಿ ಓಪನ್ ಐತೆ ಅಲ್ಲೇ ಕ್ಲೋಸಿಂಗ್ ಕೊಟ್ಟೈತಿ. ಬಟ್ ನೀವು ಚಾರ್ಟ್ ನೋಡ್ಬೋದು ಯಾವ ಥರ ಏರಿಳಿತವನ್ನು ತೋರ್ಸೈತಿ ಇವತ್ತು ಒಂದು ದಿನದಾಗಂತ ಈ ಚಾರ್ಟ್ ಮುಖಾಂತರ ನಮಗೆ ಗೊತ್ತಾಗ್ತೈತಿ. ಮತ್ತು ನಿಫ್ಟಿನೂ ನೋಡ್ಬೋದು ವೀಕ್ಷಕರೇ, ಬರೀ 0.30 ಪಾಯಿಂಟ್ ಎಷ್ಟೇ ಇರೈತಿ ಅಂತಂದ್ರೆ ಎಲ್ಲಿ ಓಪನ್ ಐತೆ ಅಲ್ಲೇ ಕ್ಲೋಸಿಂಗ್ ಕೊಟ್ಟೈತಿ. ನಿಫ್ಟಿನೂ ವೀಕ್ಷಕರೇ ಓಪನ್ ಆಗಾನ ಬೀಳಾಕ ಸ್ಟಾರ್ಟ್ ಆಯ್ತ, ಬೀಳಾನ ಏರಾತತ್ತ. ಬಟ್ ಲಾಸ್ಟ್ ಲಾಸ್ಟ್ ನೋಡ್ಬೋದು ಏರಿಳಿತ ಏರಿಳಿತ ಮಾಡಿ ಇದು ಸೇಮ್ ಸೆನ್ಸೆಕ್ಸ್ ಯಾವ ಥರ ಕ್ಲೋಸಿಂಗ್ ಕೊಟ್ಟಿತ್ತು ಅದೇ ಥರ ಎಲ್ಲಿ ಓಪನ್ ಐತೆ ಅಲ್ಲೇ ಕ್ಲೋಸಿಂಗ್ ಕೊಟ್ಟೈತಿ. ನಿಫ್ಟಿ ಬ್ಯಾಂಕ್ ನೋಡ್ಬೋದು ವೀಕ್ಷಕರೇ, ಅಥವಾ ಬ್ಯಾಂಕ್ ನಿಫ್ಟಿ ನೋಡ್ಬೋದು 0.15% ಬಿದ್ದ ಕ್ಲೋಸಿಂಗ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿ ಸ್ವಲ್ಪ ಡೌನ್ ಇತ್ತು, ಬೆಳಿಗ್ಗೆ ಓಪನ್ ಆತ ಬೆಳಾತತ್ತ ಏರಿತ್ರಿ ಮಧ್ಯಾಹ್ನ. ಬಟ್ ಎಂಡ್ ಆಗೋ ತನಕ ಸ್ವಲ್ಪ ಬಿದ್ದನ ಕ್ಲೋಸಿಂಗ್ ಕೊಟ್ಟಿತ್ತ. ಬಟ್ ಇದು ಓವರ್ ಆಲ್ ನೋಡ್ರೆ ಫ್ಲ್ಯಾಟನ ಇತ್ತ. ಮತ್ತು ಇದ್ರದ್ದನ್ನು ಗ್ರಾಫ್ ನೋಡ್ಬೋದು ನೀವು, ಇವತ್ತು ಮಾರ್ಕೆಟ್ ಭಾಳ ಏರಿಳಿತವನ್ನು ತೋರಿಸಿತಂತ ಗೊತ್ತಾಗ್ಬಿಡ್ತೈತಿ. ನೋಡ್ರಿ, ಇವತ್ತು ಮೂರು ಇಂಡೆಕ್ಸ್, ಇವತ್ತು ಮೂರು ಇಂಡೆಕ್ಸ್ನಾಗ ಯಾರು ಟ್ರೇಡಿಂಗ್ ಮಾಡಿರ್ತಾರ ಅದ್ರಾಗ ರೀ ಯಾರು ಆಪ್ಷನ್ ಬೈಯಿಂಗ್ ಮಾಡಿರ್ತಾರಲ್ಲ ರೀ, ಅವರು ವೀಕ್ಷಕರೇ ಭಾಳ ಲಾಸ್ ಆಗಿರ್ಬೋದ, ಭಾಳ ಸ್ಟಾಪ್ ಲಾಸ್ ಹಿಟ್ ಆಗಿರ್ಬೋದ. ಯಾಕಂತಂದ್ರೆ ವೀಕ್ಷಕರೇ, ಈ ಥರ ಸೈಡ್ವೇ ಮಾರ್ಕೆಟ್ನಾಗ ಯಾವಾಗನೂ ಯಾರ್ದು ಟ್ರೇಡರ್ಸ್ದ ರೊಕ್ಕ ಆಗಂಗಿಲ್ಲ. ಅದ ಕಾರಣ ಇವತ್ತು ಎಲ್ಲ ಟ್ರೇಡರ್ಸ್ದ ಸ್ಟಾಪ್ ಲಾಸ್ಗಳು ಭಾಳ ಹಿಟ್ಟಾಗಿರ್ಬೋದು ಅಥವಾ ಏನೂ ರೊಕ್ಕ ಆಗಿರಂಗಿಲ್ಲ ಅಂತ ನನಗನ್ನಿಸ್ತೈತಿ. ಬರ್ರಿ, ಈಗ ನಾವು ಮಾರ್ಕೆಟ್ ಯಾಕೆ ಈ ಥರ ರಿಯಾಕ್ಷನ್ ತೋರಿಸಿತ್ತ, ಯಾಕೆ ಒಂದೇ ರೇಂಜಿನಾಗ ಇವತ್ತು ಮಾರ್ಕೆಟ್ ಅಡ್ಡಾಡಿತ್ತ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರು, ಇವತ್ತು ಮಾರ್ಕೆಟ್ ನಡೆಯುವಾಗನ ಕೆಲವೊಂದು ಸೋರ್ಸ್ಲೆ ರಿಪೋರ್ಟ್ಗಳಿಂದ, ಇವು ಖರೇನ ನ್ಯೂಸ್ ಇರಂಗಿಲ್ಲ, ರಿಪೋರ್ಟ್ಗಳಿಂದ ಬಂದಿದ್ದು ವೀಕ್ಷಕರೇ ಆಗಬಹುದು ಸಂಭಾವನೆಗಳು ಇರ್ತಾವ. ಹಂಗೆ ವೀಕ್ಷಕರೇ ಭಾಳ ನ್ಯೂಸ್ಗಳು ಬಂದು ಅದ್ರ ಬಗ್ಗೆನ ಈಗ ತಿಳ್ಕೊಳ್ಳೋಣ. ಒಂದೇ ಮೇನ್ ನ್ಯೂಸ್ ಏನಂತಂದ್ರೆ ಇಂಡಿಯಾ ಮತ್ತು US the trade deal ವೀಕ್ಷಕರೇ. ನಿಮಗೆಲ್ಲರಿಗೂ ಗುರ್ತೈತಿ, 9 ಜುಲೈ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವರು ಎಲ್ಲ ದೇಶಗಳ ಮ್ಯಾಗ ಟೆರಿಫನ್ನು ಹಚ್ತೇನಂತ ಹೇಳಿದಾರ. ಅದಕ್ಕಿಂತ ಮೊದಲು ಯಾರೇ ಬಂದು ಮಾತಾಡಿದ್ರ ಮಾತಾಡಿ ಟ್ರೇಡ್ ಡೀಲನ್ನು ಮಾಡ್ಕೋರಿ ಅಂತ ಹೇಳ್ಯಾರ. ಇಂಡಿಯಾದ US ವೀಕ್ಷಕರೇ ಡೈಲಿ ಮೀಟಿಂಗ್ಗಳು ನಡೆಯತ್ತವ ಎಲ್ಲ ಆಗತ್ತವ. ಬಟ್ ಇನ್ನೂ ಒಂದು ಚಲೋ ನಿರ್ಧಾರಕ್ಕೆ ಬರವಲ್ರ, ಇನ್ನೂ ವೀಕ್ಷಕರೇ ಟ್ರೇಡ್ ಡೀಲ ಆಗ್ವಾತ ಅಂದ್ರೂ ನೋಡ್ಬೋದು ವೀಕ್ಷಕರೇ. ಇವತ್ತು ಒಂದು ನ್ಯೂಸ್ ಬಂತ, ಆ ನ್ಯೂಸ್ ಏನಂತಂದ್ರೆ India US mini trade deal ಅಂತ. ಮಿನಿ ಟ್ರೇಡ್ ಡೀಲ್ ಅಂತಂದ್ರೆ ಏನಂತಂದ್ರೆ ವೀಕ್ಷಕರೇ, ಏನಿದು ವೀಕ್ಷಕರೇ ನಡೆಯತೈತಿ ಟೆರಿಫ್ ಅಂತ, ಅದನ್ನು ವೀಕ್ಷಕರೇ ಮಿನಿ ಟೆರಿಫ್ ಅಂತ ಹಚ್ಚಿಬಿಡ್ತಾರ. ಮಿನಿ ಟೆರಿಫ್ 10% ಇರ್ಬೋದು ಅಂತ ಅನುಮಾನ ಐತಿ. ಇದು ಈಗ ವೀಕ್ಷಕರೇ 48 ತಾಸ್ನಾಗನ ಹಚ್ಚೋ ಸಂಭಾವನೆಗಳು ಭಾಳ ಹೆಚ್ಚಿದಾವಂತ ರಿಪೋರ್ಟ್ಗಳಿಂದ ನ್ಯೂಸ್ ಬರತೈತಿ. ಏನ್ರೆ ಮಿನಿ ಟೆರಿಫ್ ಹಚ್ಚಿರಂತಂದ್ರೆ 10% ಫ್ಲ್ಯಾಟ್ ಟೆರಿಫ್ ಹತ್ತಿ ಬಿಡ್ತೈತಿ ವೀಕ್ಷಕರೇ ಎಲ್ಲ ವಸ್ತುಗಳ ಮ್ಯಾಗ. ಅನಾನ ನೋಡ್ಬೇಕ. ಬಟ್ ಇದು ಟೆಂಪರವರಿ ಸೊಲ್ಯೂಷನ್ ಅಂತಲೂ ಹೇಳ್ಯಾರ, ಇದೇನು ಪರ್ಮನೆಂಟ್ ಇಲ್ಲ. ಈಗ ಸದ್ಯ ಮಿನಿ ಟೆರಿಫ್ ಹಚ್ತೇವಿ, ಆಮ್ಯಾಗ ಮುಂದೆ ಇನ್ನು ಮಾತುಕತೆ ಮಾಡಿ ಒಂದು ಟೆರಿಫ್ ಡೀಲನ್ನು ಮಾಡೋಣ ಅಂತ ವೀಕ್ಷಕರ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬರತೈತಿ. ಈ ಥರನೂ ಮಾತುಕತೆಗಳು ನಡೆದಾವು US ಮತ್ತು ಇಂಡಿಯಾ ನಡ್ಕ.
ನೋಡ್ಬೋದ, US the ವಾಣಿಜ್ಯ ಮಂತ್ರಿ ಏನು ಹೇಳಿದ್ರಂತಂದ್ರೆ, ನಿನ್ನೆ ದಿನ 9 ಜುಲೈಗೆ ನಾವೆಲ್ಲ ದೇಶಗಳ ಮ್ಯಾಗ ಟೆರಿಫ್ ಹಚ್ಚೋರಿದ್ದೇವಿ. ಅದು ಹಚ್ಚಾನ ಯಾವಾಗಿಂದ ವೀಕ್ಷಕರೇ ಅದು ಜಾರಿಗೆ ಬರೋದಂತಂದ್ರೆ 1 ಆಗಸ್ಟ್ದಿಂದ ಜಾರಿಗೆ ಬರೋದ. ಅಂದ್ರೆ ಇದ್ರಲ್ಲೇ ಏನು ಗುರ್ತಾಗ್ತೈತೆ ಅಂತಂದ್ರೆ, ಈಗ 9 ಜುಲೈಗೆ ಏನ್ರಿ USA ನಮ್ಮ ಭಾರತ ಮ್ಯಾಗ ಟೆರಿಫ್ ಹಚ್ಚಿರನು ವೀಕ್ಷಕರೇ, ಇನ್ನು 1 ಆಗಸ್ಟ್ ತನಕ ಟೈಮ್ ಐತಿ. ಅವಾಗಿನ ತನಕ ಇನ್ನೂ ನಾವು ಮಾತಾಡಿ US ಕೂಡ ಟ್ರೇಡ್ ಇಲ್ಲ ಮಾಡ್ಬೋದ. ಅದ ನಮ್ಮ ದೇಶದ ವಾಣಿಜ್ಯ ಮಂತ್ರಿನೂ ಹೇಳ್ಯಾರ. ಕಾಮರ್ಸ್ ಮಿನಿಸ್ಟರ್ ನೋಡ್ಬೋದ, ನಮ್ಮ ದೇಶದ ಪಿಯೂಷ್ ಗೋಯಲ್ ಅವ್ರು ಏನು ಹೇಳ್ಯಾರ ಅಂತಂದ್ರೆ, ಮೊನ್ನೆ ನ್ಯೂಸ್ ಮುಂದದು ಮೀಡಿಯಾ ಮುಂದೆ, ನಮಗೆ ಡೀಲ US ಕೂಡ ಮಾಡೋದೈತಿ, ಖಂಡಿತ ನಾವು ಮಾಡ್ತೇವಿ, ಡೆಫಿನೆಟ್ಲಿ ಅದ್ರ ಬಗ್ಗೆ ನಾವು ಪ್ರಯತ್ನವನ್ನು ಪಡಾತೇವಿ. ಈಗೇನು USA guideline ಕೊಟ್ಟೈತಿ 9 ಜುಲೈ ಅಂತ, 9 ಜುಲೈ ಅಂತನ ಇಲ್ಲ, ಮುಂದೂ ಯಾವಾಗ್ರೆ ನಮಗೆ ಚಲೋ ಸಮಯ ಸಿಕ್ಕರ ನಾವು ಅವಾಗಿನ ತನಕ ಇದ ಡೀಲ್ ಮಾಡ್ತೇವಿ ಅಂತ ಹೇಳ್ರ. ಅಣ್ಣ, ಇದು ಒಂದು ಪಾಸಿಟಿವ್ ಆತ್ರಿ. ಯಾಕಂತಂದ್ರೆ 9 ಜುಲೈಗೆ ಏನ್ರೆ ಡೀಲ್ ಆಗಲಿಲ್ಲ ಅಂತಂದ್ರೆ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೆ, ನಮ್ಮ ದೇಶಕ್ಕೆ ಎಕನಾಮಿಗೆ ಭಾಳ ಕೆಟ್ಟ ಪೆಟ್ಟು ಬೀಳ್ತೈತೆ ಅಂತ ಎಲ್ಲರಿಗೂ ಅನ್ಸತಿತ್ತ. ಬಟ್ US ವೀಕ್ಷಕರೇ, ವಾಣಿಜ್ಯ ಮಂತ್ರಿನೂ ಹೇಳ್ಯಾರ 9 ಜುಲೈಗೆ ನಾವು 10,000, ಬಟ್ ಯಾವಾಗ ಜಾರಿಗೆ ಬರೋದಂತಂದ್ರೆ 1 ಆಗಸ್ಟಿಗೆ ಅಂತ ಹೇಳ್ಯಾರ. ಮತ್ತು ನಮ್ಮ ದೇಶದ ವಾಣಿಜ್ಯ ಮಂತ್ರಿ ಪಿಯೂಷ್ ಗೋಯಲ್ ಅವರನ್ನು ಹೇಳಿಬಿಟ್ರ, ಈಗೇನು 9 ಜುಲೈ ಅಂತಂದಾರ, 9 ಜುಲೈಗನ ನಮಗೆ ಟೆರಿಫ್ ಡೀಲ್ ಇದು ಮಾಡೋದಿಲ್ಲ, ಮುಂದೂ ಸಮಯ ಯಾವಾಗ ಸಿಗ್ತೈತಿ ಅವಾಗ ಮಾಡೋನು ಅಂತ ಅಂದ್ರೆ ನಾನು ಅಷ್ಟೇನು ಗಡ್ಬಡಿಲ್ಲ, ಬಟ್ ನಮಗೆ ಖಂಡಿತವಾಗಿ ಮಾಡೋದನ್ನ ಇತ್ತಂತ ಹೇಳಿಕೆ ಕೊಟ್ರೆ. ಆದ ಕಾರಣ ಅದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ್ರಿ. ಅನಾನ ಈಗ ನೋಡಿರ್ಬೋದು ನೀವು, ಇವತ್ತು 7 ಜುಲೈ, 9 ಜುಲೈ ಸಮೀಪ ಬಂದ್ರೂ ಇವತ್ತೂ ನಮ್ಮ ಮಾರ್ಕೆಟ್ ಭಾಳ ಬಿದ್ದಿಲ್ಲ. ಎಲ್ಲಿ ಓಪನ್ ಐತಿ ಅಲ್ಲೇನ ಕ್ಲೋಸಿಂಗ್ ಕೊಟ್ಟೈತಿ. ಏನು ವೊಲಟೈಲ್ ಐತಿ ನಮ್ಮ ಮಾರ್ಕೆಟ್. ಅನಾನ ವೀಕ್ಷಕರು, ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತಂತ ನಾವು ಅನ್ಬೋದಾ. ಮತ್ತೊಂದನ್ನು ವೀಕ್ಷಕರು ಏನು ಹೇಳ್ರಂತಂದ್ರೆ, ಇದು ಒಂದು ಭಾಳ ಚರ್ಚೆಗೆ ಉಂಟಾತ್ರಿ. ಟೆರಿಫ್ ಎಲ್ಲ ದೇಶಗಳ ಮೇಲೆ ಹಚ್ಚಾನ ಇದು ಒಂದು ಆಗೋ ಸಂಭಾವನೆಗಳು ಇದಾವ ಅಂತಂದ್ರೆ, ಅದೇನಂತಂದ್ರೆ ಟ್ರಾನ್ಸ್ಶಿಪ್ಮೆಂಟ್ ಅಂದ್ರೆ ಏನಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈಗ ಇಂಡಿಯಾದಿಂದ, ಈಗ ಇದ ಇಂಡಿಯಾ ತಿಳ್ಕೊರಿ, ಮತ್ತು ವೀಕ್ಷಕರೇ ಇದ US ತಿಳ್ಕೊರಿ. ಈಗ ಇಂಡಿಯಾದಿಂದ ಯಾವುದು ಗೂಡ್ಸ USಗೆ ಹೋಗ್ಬೇಕಂದ್ರೆ ಹಿಂಗೆ ಡೈರೆಕ್ಟ್ ಹೋಗ್ಬಿಡ್ತೈತಿ. ಇದಕ್ಕೆ ಡೈರೆಕ್ಟ್ ಶಿಪ್ಮೆಂಟ್ ಅಂತೇವಿ. ಮತ್ತೊಂದು ಏನಂತಂದ್ರೆ, ಈಗ ಇಂಡಿಯಾ ಐತಿ ಅಂತ ತಿಳ್ಕೊರಿ, ಇಲ್ಲಿ ನಡಕ್ಕೆ ಇಲ್ಲಿ ವಿಯೆಟ್ನಾಮ್ ಐತಂತ ತಿಳ್ಕೊರಿ, ಮತ್ತು ಇಲ್ಲಿ US ಐತಂತ ತಿಳ್ಕೊರಿ. ವೀಕ್ಷಕರೇ, ನಿನ್ನೆ ಅಂತಂದ್ರೆ ಒಂದು ವಾರ ಹಿಂದೆ ಏನಾತಂತಂದ್ರೆ USದ ಮತ್ತು ವಿಯೆಟ್ನಾಮದ ಒಂದು ಟ್ರೇಡ್ ಡೀಲ್ ಆತ. ಆ ಟ್ರೇಡ್ ಡೀಲ್ ಏನಂತಂದ್ರೆ ಎಲ್ಲ ಗೂಡ್ಸ್ ಮ್ಯಾಗ 20% ಟೆರಿಫ್ ಹಚ್ಚೋದಂತ ಈ ಥರ ಟ್ರೇಡ್ ಡೀಲ್ ಆತ್ ವೀಕ್ಷಕರೇ, US ಮತ್ತು ವಿಯೆಟ್ನಾಮ್ ನಡಕ. ಅದ ಕಾರಣ ಈಗ ಇಂಡಿಯಾ ಅಂತ ದೇಶಗಳ, ಇಂಡಿಯಾ ಅಷ್ಟೇ ಇಲ್ಲ, ಹೆಚ್ಚಂತಂದ್ರೆ ವಿಯೆಟ್ನಾಮದ ಚೀನಾ ಯೂಸ್ ಮಾಡ್ತೈತಿ. ಚೀನಾ ಆಗಲಿ ಇಂಡಿಯಾ ಆಗಲಿ ಏನು ಮಾಡೋ ಸಂಭಾವನೆಗಳಿದಾವಂತಂದ್ರೆ, ಇಂಡಿಯಾ ಈಗ ಡೈರೆಕ್ಟ್ ವೀಕ್ಷಕರೇ ಗೂಡ್ಸ್ US ಕಳಿಸೋ ಬದಲಿ ಇಂಡಿಯಾದಿಂದ ಫಸ್ಟ್ ವಿಯೆಟ್ನಾಮಿಗೆ ಕಳಿಸಿ ವಿಯೆಟ್ನಾಮ್ದಿಂದ US ಕಳಿಸ್ರ ಏನು ಟೆರಿಫ್ ಇರ್ತೈತೆ ಅದು ಕಡಿಮೆ ಹತ್ತತೈತಿ ಅಂತ ವೀಕ್ಷಕರೇ ಆಗ್ತೈತಲ್ಲ ರೀ. ಅದಕ್ಕೆ ಅಂತೀವಿ ನಾವು ಒಂದು ದೇಶಕ್ಕೆ ಕಳಿಸಿ ವಾಯಾ ವಿಯೆಟ್ನಾಮ್, ಹಂಗೆ ವಾಯಾ ಯಾವುದೇ ಟೆರಿಫ್ ಕಡಿಮೆ ಇರೋ ದೇಶದಿಂದ ಏನರ ಕಳಿಸಿದ್ದು ಅಂತಂದ್ರೆ ನಮ್ಮ ದೇಶದ ಗುಡ್ಸ್ಗೊಳಗೆ ಟೆರಿಫ್ ಕಮ್ಮಿ ಹತ್ತೈತಲ್ಲ ರೀ. ಅಣ್ಣ ಬೇರೆ ದೇಶಗಳ ಹಲವಾರು ದೇಶಗಳ ಈ ಸ್ಟ್ರಾಟಜಿಯನ್ನು ಫಾಲೋ ಮಾಡಿ US goods ಕಳಿಸ್ಬೋದ ಮತ್ತು ಟೆರಿಫ್ ಅವ್ರಿಗೆ ಕಡಿಮೆ ಹತ್ತೈತಿ, ಹಂಗೆ ಲಾಭವನ್ನು ಮಾಡ್ಕೋಬೋದು ಅಂತನೂ ಕ್ವಶನ್ಗಳು ಭಾಳ ಬರತ್ತಿದ್ದು. ಅದ ಕಾರಣ ಅದಕ್ಕೆ ಡೊನಾಲ್ಡ್ ಟ್ರಂಪ್ ಅವ್ರೂ ಹೇಳಿಬಿಟ್ರೆ ಕ್ಲಿಯರ್ ಮಾಡಿರ, ವಿಯೆಟ್ನಾಮ್ಗೆ 20% ಟೆರಿಫ್ ಹಚ್ಚೇವಿ, ಯಾವ್ರೇದು ಟ್ರೈನನ್ನಿ ನಾನು ನಿಮ್ಗೆ ಟ್ರಾನ್ಸ್ಶಿಪ್ಮೆಂಟ್ದಿಂದ ಇದೇನು ವಾಯಾ ಬೇರೆ ದೇಶದಿಂದ ಅದು ಕಳಿಸಿರಂತಂದ್ರೆ ಅದು ನಂಗೆ ಗುರ್ತಾದ್ರೆ ಅದು 40% ಟೆರಿಫ್ ಹಚ್ತೇನೆ ಅಂತ ಅಂದ್ರೆ. ಅಂದ್ರೆ ಈಗ ಇಂಡಿಯಾ ಯಾವುದೇ ವಸ್ತು ವಿಯೆಟ್ನಾಮ್ದಿಂದ USA ಕಳಿಸಿರ ಡೈರೆಕ್ಟ್ ಏನ್ರಿ ಗುರ್ತಾತಂತಂದ್ರೆ USಗೆ 40% ಟೆರಿಫ್ ಹಚ್ತೇನೆ ಅಂತಂದ್ರೆ ಅನಾನ ವೀಕ್ಷಕರೇ ಇದು ಒಂದು ನೆಗೆಟಿವ್ ಪಾಯಿಂಟ್ ಆತ. ಡೊನಾಲ್ಡ್ ಟ್ರಂಪ್ ಅವ್ರು ಇದು ತಲೆ ಓಡಿಸಿ ಈ ಥರನೂ ನಿರ್ಧಾರವನ್ನು ತೊಂದ್ರ. ಮತ್ತೊಂದನ್ನು ಏನು ಹೇಳ್ಯಾರ ಅಂತಂದ್ರೆ ಬ್ರಿಕ್ಸ್ ಕಂಟ್ರಿಗಳು ವೀಕ್ಷಕರೇ, ಬ್ರಿಕ್ಸ್ ಕಂಟ್ರಿಗಳು ಏನಿದಾವೆ ಇವ ರಷ್ಯಾ ಆಗಲಿ, ಇಂಡಿಯಾ ಆಗಲಿ ವೀಕ್ಷಕರೇ, ಚೀನಾ ಆಗಲಿ, ಬ್ರೆಜಿಲ್ ಆಗಲಿ, ಇವೆಲ್ಲಕ್ಕೂ ವಾರ್ನಿಂಗ್ ಮಾಡ್ರ. ಇದು ಒಂದು ಆ್ಯಂಟಿ ಅಮೇರಿಕಾ ಕಮಿಟಿ ಐತಿದ ಬ್ರಿಕ್ಸ್ ಅನ್ನೋದ. ಅಣ್ಣಾನ ಬ್ರಿಕ್ಸ್ ಕಂಟ್ರಿನಾಗ ಯಾವ್ಯಾವ ಇದಾವೆ ಇವು ದೇಶಗಳು, ಇವಕ್ಕೂ ಡೈರೆಕ್ಟ್ ಇದೇನೈತಿದ್ ಬಿಟ್ರೆ ಚಲೋ, ಅಥವಾ ಅವ್ರಿಗೂ 10% ಟೆರಿಫ್ನ ಡೈರೆಕ್ಟ್ ಹಚ್ತೇನಂತನೂ ವೀಕ್ಷಕರೇ ಧಮ್ಕಿ ಕೊಟ್ರ, ವಾರ್ನಿಂಗ್ ಮಾಡಿರ ಡೊನಾಲ್ಡ್ ಟ್ರಂಪ್ ಅವರ. ಇದು ನೆಗೆಟಿವ್ ಪಾಯಿಂಟ್ ಆಗ್ತೈತೆ ಅನ್ಬೋದು, ಯಾಕಂದ್ರೆ ಬ್ರಿಕ್ಸ್ನಾಗ ನಾವು ಸಹನೂ ಇದೇವಿ. ಬರ್ರಿ ಈಗ ಏನು ಮಾಡೋಣ ಅಂತಂದ್ರೆ ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷೋ ನೋಡೋಣ. ನೋಡ್ಬೋದು ವೀಕ್ಷಕರು, ಇವತ್ತು 1791 ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು 1152 ಸ್ಟಾಕ್ಗಳು ಏರತ್ತಿದ್ದು ಅಂತಂದ್ರೆ ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆನ ಭಾಳ ಹೆಚ್ಚಿತ್ತ. ಅದ ಕಾರಣ ನಿಮ್ಮ ಪೋರ್ಟ್ಫೋಲಿಯೋ ಇವತ್ತು ಡೌನ್ ಇರೋ ಸಂಭಾವನೆಗಳು ಹೆಚ್ಚಿದಾವ. ಇವತ್ತು ಮಾರ್ಕೆಟ್ ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ಯಾಕೆ ಏರೋಕ್ಕಾಗಲಿಲ್ಲ, ಯಾಕೆ ಫ್ಲ್ಯಾಟನ್ನು ಕ್ಲೋಸಿಂಗ್ ಕೊಟ್ಟಿತ್ತಂತಂದ್ರೆ ರುಪೀಸ್ ಇವತ್ತು ವೀಕ್ಷಕರೇ ಸ್ವಲ್ಪ ವೀಕ್ ಇತ್ತ. ನೋಡ್ಬೋದು 85.93 ರೂಪಾಯಿ ನಡೆದೈತ್ರಿ ವೀಕ್ಷಕರೇ. $1 is equal to ಇದು 86ಗೂ ಟಚ್ ಆಗಿತ್ತ, ಈಗ ಸ್ವಲ್ಪ ಕಡಿಮೆ ಬಂದೈತಿ. ಅನಾನ ರುಪೀಸನ್ನು ವೀಕ್ ಆಗಿದ್ದ ಕಾರಣ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ್ ಆತ. ಮತ್ತೊಂದು ಏನಂತಂದ್ರೆ FIDIs data ನೋಡ್ಬೋದ. ಶುಕ್ರವಾರ ದಿನ ವೀಕ್ಷಕರೇ FIsನ್ನು ಸೆಲ್ಲಿಂಗ್ ಮಾಡ್ಯಾರ 700 ಕೋಟಿಗಿಂತ ಹೆಚ್ಚು, DIsನ್ನು 1000 ಕೋಟಿಗಿಂತ ಹೆಚ್ಚು ಸೆಲ್ಲಿಂಗ್ ಮಾಡ್ಯಾರ. FIDIs ಅದನ್ನು ಇಬ್ಬರದು ಸೆಲ್ಲಿಂಗ್ ಬಂದಿದ್ರಿಂದ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಇವತ್ತು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಆತ. ಆದ ಕಾರಣನೂ ಇವತ್ತು ನಮ್ಮ ಮಾರ್ಕೆಟ್ ಈ ಥರ ಫ್ಲ್ಯಾಟ್ ಇದ್ದಾವಂತ ಅನ್ಬೋದ. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ಯುರೋಪಿಯನ್ ಮಾರ್ಕೆಟ್ ಓಪನ್ ವೀಕ್ಷಕರೇ ಸ್ವಲ್ಪ ಬಿದ್ದದು, ಅಲ್ಲಿಯೂ ಭಾಳ ವೊಲಟಾಲಿಟಿ ಇತ್ತ. ಅದ ಕಾರಣ ಮಾರ್ಕೆಟ್ ಈ ಥರ ಏರಿಳಿತವನ್ನು ತೋರಿಸಿತ. ಬಟ್ ಯುರೋಪಿಯನ್ ಮಾರ್ಕೆಟಿಗೆ ಸದ್ಯ ಮತ್ತು ಗ್ರೀನ್ನಾಗನ ಇದಾವ. ಅನಾನ ಓವರ್ ಆಲ್ ಏನಂತಂದ್ರೆ ಮಿನಿ ಡೀಲ್ ಆಗೋ ಸಂಭಾವನೆಗಳು ಹೆಚ್ಚಿದಾವಂತ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬರತೈತಿ. ಇದಾದ್ರೆ ಚಲೋನಂತ ಅನ್ಬೋದ. ಸದ್ಯ ಮಿನಿ ಡೀಲ್ ಆಗಿ ಮುಂದೆ ದೊಡ್ಡ ಡೀಲ್ ಆಗೋ ಸಂಭಾವನೆಗಳು ಇದಾವ. ದೊಡ್ಡ ಡೀಲ್ ಅಂತಂದ್ರೆ ಅದು ಮಾತುಕತೆ ನಡೆದೈತಿ. ಇಂಡಿಯಾ ಏನನ್ನತೈತೆ ಅಂತಂದ್ರೆ US ವೀಕ್ಷಕರೇ ಲೆದರ್ ಪ್ರಾಡಕ್ಟ್ಸ್ ಮ್ಯಾಗ ಟೆಕ್ಸ್ಟೈಲ್ ಮ್ಯಾಗದು ಟೆರಿಫ್ ಕಡಿಮೆ ಮಾಡ್ರಿ ಅಂತ ಅನ್ನತೈತಿ. USA ಇಂಡಿಯಾಗ ಏನು ಅನ್ನತೈತೆ ಅಂತಂದ್ರೆ ಡೇರಿ ಪ್ರಾಡಕ್ಟ್ಸ್ ಮ್ಯಾಗ, ಹಾಲು ಮ್ಯಾಗ ಅದು ಡೇರಿ ಪ್ರಾಡಕ್ಟ್ಸ್ ಏನಿರ್ತಾವೆ ಅದ್ರ ಮ್ಯಾಗ, ಅಗ್ರಿಕಲ್ಚರ್ ಮ್ಯಾಗ ಟೆರಿಫ್ ಕಡಿಮೆ ಮಾಡ್ರಿ ಅಂತ USA India ಕಡೆ ಕೇಳತೈತಿ. ಬಟ್ ಅದು ಮಾಡೋದು ಅಸಾಧ್ಯ ರೀ. ಯಾಕಂತಂದ್ರೆ ಡೇರಿ ಪ್ರಾಡಕ್ಟ್ಸ್ ಅಗ್ರಿಕಲ್ಚರ್ ಮ್ಯಾಗ ಏನ್ರಿ ನಾವು ಟೆರಿಫ್ ಕಡಿಮೆ ಮಾಡಿದ್ದು ಅಂತಂದ್ರೆ ನಮ್ಮ ದೇಶದ ಸಣ್ಣ ಸಣ್ಣ ಪಾಪ ರೈತರು ಏನಿದಾರಲ್ಲ ರೀ, ದೊಡ್ಡ ರೈತರಿಗಿಂತ ಸಣ್ಣ ರೈತರಿಗೆ ಭಾಳ ದೊಡ್ಡ ಕೆಟ್ಟ ಪರಿಣಾಮಗಳು ಸಂಭಾವನೆಗಳಿದಾವೆ ಈ ಒಂದು ಡೀಲ್ದಿಂದ. ಅದಕ್ಕೆ ಇಂಡಿಯನ್ ಗೌರ್ಮೆಂಟ್ ಇಷ್ಟ ವಿಚಾರ ಮಾಡತೈತಿ. ಮತ್ತು US ಕಡೆ ಇದು ಟೆಕ್ಸ್ಟೈಲ್ ಮತ್ತು ಲೆದರ್ ಪ್ರಾಡಕ್ಟ್ಸ್ ಮ್ಯಾಗ ಯಾಕೆ ಟೆರಿಫ್ ಕಡಿಮೆ ಮಾಡ್ರಿ ಅಂತ US ಕಡೆ ಇಂಡಿಯಾ ರಿಕ್ವೆಸ್ಟ್ ಮಾಡ್ಕೊಳತೈತೆ ಅಂತಂದ್ರೆ, ಇದು ಟೆಕ್ಸ್ಟೈಲ್ ಮತ್ತು ವೀಕ್ಷಕರೇ ಲೆದರ್ ಪ್ರಾಡಕ್ಟ್ಸ್ ಮ್ಯಾಗ ಭಾಳ ಪಾಪ ನಮ್ಮ ಸಣ್ಣ ಸಣ್ಣ ಏನು ಪಾಪ ಕೆಲ್ಸಕ್ಕೆ ಹೋಗ್ತಾರ ಅವ್ರ ಅದ್ರ ಮ್ಯಾಗ ವೀಕ್ಷಕರು ಇದಾರ. ಭಾಳ ಜನ ನೀವು ನೋಡಿರ್ಬೋದು, ಟೆಕ್ಸ್ಟೈಲ್ ಕಂಪ್ನಿನಾಗ ಕೆಲ್ಸಕ್ಕೆ ಹೋಗ್ತಾರೆ, ಲೆದರ್ ಕಂಪ್ನಿಗಳ್ನಾಗ ಕೆಲ್ಸಕ್ಕೆ ಹೋಗ್ತಾರೆ ಪ್ರಾಡಕ್ಟ್ಸ್ ತಯಾರು ಮಾಡೋ. ಅನಾನ ಅದ್ರಲ್ಲೇ ನಮ್ಮ ದೇಶನಾಗ ಇನ್ನೂ ನೌಕರಿಗಳ ಜಾಬ್ ಸಿಗೋ ಸಂಭಾವನೆಗಳಿದ್ದಾವ. ಅನಾನ ಅದ್ರ ಮ್ಯಾಗ ಟ್ಯಾಕ್ಸ್ ಕಡಿಮೆ ಮಾಡ್ರಿ ಅಂತ US ಕಡೆ ಇಂಡಿಯಾ ರಿಕ್ವೆಸ್ಟ್ ಮಾಡತೈತಿ. ಮೇನ್ ಅಂತಂದ್ರೆ ಎಲ್ಲ ವಿಚಾರ ಮಾಡತೈತಿ. US ಐತಂತ ಏನು ಸಿಕ್ಕಿದ ಡಿಸಿಷನ್ ತಗೋವಾತ, ಸಿಕ್ಕಿದ ಡಿಸಿಷನ್ ತೊಂದ್ರೆ ನಮ್ಮ ದೇಶಕ್ಕೆ ಭಾಳ ಕೆಟ್ಟ ಪರಿಣಾಮ ಬೀಳ್ತೈತಿ. ಅದ್ರಾಗನು ಪಾಪ ಸಣ್ಣ ಸಣ್ಣ ರೈತರಿಗೂ ಸಹ ಅನಾನ ಯೋಚನೆ ಮಾಡಬೇಕಾಗ್ತೈತಿ. ಬಟ್ ಹೇಯಾರ ನಮ್ಮ ದೇಶದ ವಾಣಿಜ್ಯ ಮಂತ್ರಿ ಇನ್ನ ಯೋಚನೆ ಮಾಡಿ ಇನ್ನೂ ಟೈಮ್ ತೊಗೊಂಡ ನಾವು ಚಲೋ ಡೀಲ ಮಾಡೋನು, ನಮಗೆ ಮಾಡೋದನ್ನ ಐತಂತ ಕ್ಲಿಯರ್ ಪಡಿಸಿದಾರ. ಅಣ್ಣನ ಅದ್ರ ಮ್ಯಾಗು ನಮ್ಮದು ಕಣ್ಣಿರ್ಬೇಕು. ಓವರಾಲ್ ಇದ ಒಂದು ಎಲ್ಲ ನ್ಯೂಸ್ ಸಂಬಂಧ ಮಾರ್ಕೆಟ್ ಈ ಥರ ಸೈಡ್ ವೇ ಐತ. ಮೇನ್ ಅಂತಂದ್ರೆ ಇಂಥ ನ್ಯೂಸ್ಗಳ ಸಮಯನಾಗ ಶಾರ್ಟ್ ಟರ್ಮ್ ಟ್ರೇಡಿಂಗ್ದಿಂದ ದೂರ ಇರಿ. ಓವರ್ ನೈಟ್ ಪೊಸಿಷನ್ಗಳನ್ನು ಬಾಯ್ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಕೆಟ್ಟ ನ್ಯೂಸನ್ನು ನಿಮ್ಮ ಪೋರ್ಟ್ಫೋಲಿಯೋ ಫುಲ್ ವೈಪ್ ಔಟ್ ಮಾಡೋ ಚಾನ್ಸಸ್ ಭಾಳ ಹೆಚ್ಚಿರ್ತೈತಿ. ಅಣ್ಣನ ಹತ್ರದಿಂದ ದೂರ ಇರಿ. ಮೇನ್ ಏನಂತಂದ್ರೆ ಇವತ್ತು ಟ್ರೇಡರ್ಸ ಭಾಳ ರೊಕ್ಕ ಕಳ್ಕೊಂಡಾರ ಅಂತ ನನಗನ್ನಿಸ್ತೈತಿ. ನೀವು ಟ್ರೇಡಿಂಗ್ ಮಾಡ್ತಿದ್ರೆ ನಿಮ್ಮ ರೊಕ್ಕ ಲಾಸ್ನಾಗ ಇದಾವೆ ಏನು ಪ್ರಾಫಿಟ್ನಾಗ ಇದ್ದೀರಿ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.